short ಮೂವಿನಲ್ಲಿ ಯಾವ ಥರ ಪಾತ್ರ ಮಾಡಿದ್ದೀರಾ, ಹೇಗೆ?
ಸರ್, ಅದು ಪಾತ್ರ ರಿವೀಲ್ ಮಾಡೋಕ್ಕಾಗಲ್ಲ, ಅದು ಸಸ್ಪೆನ್ಸ್ ಪಾತ್ರ ಅದು. ಬಟ್ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದಾರೆ. Acting, like style, costume totally difference ಆಗಿದೆ ನೋಡಿ. ಧನ್ಯವಾದ ನಾ ಸರ್.
ನಿಮ್ಮ ಪಾತ್ರದ ಬಗ್ಗೆ ಹೇಳಿ. ಡೆಫಿನೇಷನ್ ಇಲ್ಲ ಅಂತಂದರೆ ಪಾತ್ರ ಹೆಂಗೆ?
ಪಾತ್ರ ಇದೆ ಸರ್, ಅದು ಹೇಳ್ಬಾರ್ದು, ಅದು ಆಚೆ ಹೇಳ್ಬಾರ್ದು. ಸೊ ಅದಕ್ಕೋಸ್ಕರ, ಯಾಕಂದರೆ ಮೈನು ಆ ಪಾತ್ರದಿಂದನೇ ಸ್ಟೋರಿ ಟ್ರಾವೆಲ್ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಅದರಿಂದನೇ ಎಲ್ಲ ಸ್ಟೋರಿ ಟರ್ನ್ ಓವರ್ ಆಗೋದ್ರಿಂದ ಅದು ಹೇಳ್ಬಾರ್ದು. ಅದೊಂದು ಸ್ವಲ್ಪ ಹೊತ್ತು ಬರುತ್ತೆ.
Disconnected.
ಸೊ ಅದರಿಂದ ಸರ್ಪ್ರೈಸಿಂಗ್ ಆಗಿರಲಿ ಅಂತ ಅದೇನು.
ಸರಿ, ಈ ಮೂವಿ ಎಕ್ಸ್ಪೀರಿಯನ್ಸು?
ತುಂಬ ಅದ್ಭುತವಾಗಿತ್ತು ಸರ್, ಭಾಳ
ಹ್ಞೂ
Connected.
ಅದ್ಭುತವಾಗಿತ್ತು. ಆಲ್ಮೋಸ್ಟ್ ಎಲ್ಲ ಲೈವ್ ಲೊಕೇಶನಲ್ಲಿ ಶೂಟ್ ಮಾಡಿದ್ದು,
ಅವರೇ.
ಹ್ಞೂ
ನೈಟ್ ಔಟ್ ಶೂಟ್ ಎಲ್ಲ ಇತ್ತು. ಒಳ್ಳೆ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು.
ಹ್ಞೂ
ಹ್ಞೂ ಚೆನ್ನಾಗಿತ್ತು ಸರ್, ಒಳ್ಳೆ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು.
Yes, good luck sir, thank you.
Thank you, all the best.
ಹ್ಞೂ thank you sir.